ಶಿವಣ್ಣವರು ಅವ್ರ ತಂದೆ ತಾಯಿಯವರ ಆಶೀರ್ವಾದ, ಅವ್ರ ಫ್ಯಾನ್ಸ್ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಒಂದು ಏನು ಕಾಳಜಿ ಮೇಲೆ, ಮತ್ತು ಅಲ್ಲಿ ಡಾಕ್ಟ್ರ್, ಯಾಕಂದರೆ ನಮಗೆಲ್ಲ ಡಾಕ್ಟ್ರ್ ಯಾರು ಅಂದರೆ ದೇವರು, ನಮಗೆ ಕಾಣೋ ಡಾಕ್ಟ್ರು ದೇವರು ಯಾರು ಅಂದರೆ ಡಾಕ್ಟ್ರು. ತುಂಬ ಚೆನ್ನಾಗಿ extraordinary, one of the best doctor, oncology surgery ಯಾರು ಈ ಪರ್ಟಿಕ್ಯುಲರ್ ಇಂಥ ಸರ್ಜರಿನ ಮಾಡ್ತಾರೆ ಅದನ್ನು ಅವ್ರು ಮಾಡಿದ್ದಾರೆ, ಮುರುಗೇಶ್ ಮನೋಹರ್ ಅಂತ ಹೇಳಿ. ಮುಂಚೆನೇ ನಾವು ವಿಡಿಯೋ ಕಾನ್ಫರೆನ್ಸಿಂಗಲ್ಲಿ ಮಾತ್ರ ಮಾತಾಡಿದ್ವಿ ಅವ್ರ ಜೊತೆಗೆ, ಬಟ್ ಅವ್ರು ಫಸ್ಟ್ ಟೈಮ್ ಮಾತಾಡಿದಾಗಲೇ ಅಷ್ಟೊಂದು ಕಾನ್ಫಿಡೆನ್ಸ್ ಕೊಟ್ಟಿದ್ದರು. ಅವರೇ ಮೊನ್ನೆ ಆ್ಯಸ್ ಆಫ್ ನಾವು ಅವರು ಕ್ಯಾನ್ಸರ್ ಮುಕ್ತ ಅಂತ ಹೇಳಿರೋದ್ರಿಂದ ನಾನು ಅದನ್ನ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ನಿಮ್ಮೆಲ್ಲರ ಕಾಳಜಿ, ನೀವೆಲ್ಲರೂ ಕೂಡ ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ ಅವ್ರ ಬಗ್ಗೆ, ನೀವು ಎಲ್ಲ ಮತ್ತು ಯಾವ್ದಾದ್ರು ಒಂದು ಫೋಟೋ ಕೊಟ್ಟರೆ ಎಲ್ಲ ನೀವು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಬೇಕಾದ್ರೆ ಅದೇ ಬೇರೆ ಬೇರೆ ಮಾತುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಎಲ್ಲ ಭಾಳ ಹಗುರವಾಗಿ ಕೆಲವರು ತೋರಿಸ ಅದೆಲ್ಲ ನಿಲ್ಲಿಸ್ಬೇಕು. ಶಿವಣ್ಣವರು ಹೇಳಿದ್ರಲ್ಲ, it's just bladder replacement, reconstruction. ಅದನ್ನೇನು ಕಿಡ್ನಿ ಫೇಲ್ ಅಂತೆ ಅದಂತೆ ಅದಲ್ಲ, ಅಲ್ಲ ಅಲ್ಲ, ತಪ್ಪಾಗ್ತದೆ. ಮಾಹಿತಿ ಗೊತ್ತಿಲ್ಲದೆ ಕೆಲವರು ಈ ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ಮಾಡ್ತಾರೆ, ಅದು ಮಾಡಬಾರ್ದು, ಅದು ಒಳ್ಳೇದಲ್ಲ, ಅದು ಅವ್ರ ಫ್ಯಾನ್ಸಿಗೆ ತುಂಬ ಹರ್ಟ್ ಆಗುತ್ತೆ. ನನಗನ್ಸುತ್ತೆ ಶಿವಣ್ಣವ್ರಿಗೆ ನೋಡಿ, ಅವರೆಲ್ಲ ಆಶೀರ್ವಾದ, ಬ್ರೈನಲ್ಲಿ ಒಂದು ಸ್ಟೆಂಟ್ ಇದೆ, ಅವ್ರಿಗೆ ಒಂದು ಚಿಕ್ಕ ಹಾರ್ಟ್ ಅಟ್ಯಾಕ್ ಬೇರೆ ಆಗಿತ್ತು, ಕಾಲು ಇದಾಗಿತ್ತು. ಇವತ್ತು ಇದನ್ನು ಎಲ್ಲರಿಗೂ ಅವರಿಗೆ ಯಾಕಪ್ಪ ಅವರಿಗೆ ಅಂತ ಹೇಳಿ ಮನಸ್ಸಿತ್ತು. ಚೆನ್ನಾಗಿದ್ದಾರೆ, 25ನೇ ತಾರೀಕು ಬರ್ತಾರೆ. ದಿನ ನಾವು ಅದಕ್ಕಿಂತ ಜಾಸ್ತಿ ಜೋಶಲ್ಲೇ ಬರ್ತಾರೆ ತಗೊಳ್ಳಿ.
ಅದೇ ಜೋಶಲ್ಲಿ ಶಿವಣ್ಣ ಅಂದ್ರೆ ಎನರ್ಜಿ ಅನ್ನೋ ಲೆಕ್ಕಕ್ಕೆ ಎನರ್ಜಿ
ನಾನು ಅವರು ದಿನ ಹೆಚ್ಚು ಕಮ್ಮಿ 3.5-4 ಕಿಲೋಮೀಟರ್ ದಿನ ನಡ್ಕೊಂಡು ವಾಕಿಂಗ್ ಮಾಡ್ತಾ ಇದ್ದೆ.
ಅಲ್ಲಿ.
ಸಾಧ್ಯ ಅಲ್ಲೇ ವರಂಡಲ್ಲೇ ಒಂದು ಸುಮ್ಮನೆ ಸ್ಟೆಪ್ಸ್ ಕೌಂಟ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಸಿಸ್ಟಮ್ ಸ್ವಲ್ಪ ಬೇರೆ, ಒಂದು 5-6 ಸಾವಿರ ಸ್ಟೆಪ್ಪು ಹಾಕ್ತಾಯಿದ್ರು. ಆಮೇಲೆ ವಾಕಿಂಗು, ಎದುರುಗಡೆ ಒಂದು ಲೇಕ್ ಇದೆ, ಅದು ಒಂದು ರೌಂಡ್ ಹೊಡೆದ್ರೆ 1.5 ಕಿಲೋಮೀಟ್ರ್ ಏನೋ ಇದೆ, ಅದನ್ನೇ ಒಂದು ಐದಾರು ಒಂದು 4-5 ರೌಂಡ್ ಹೊಡೆದ್ಬಿಡೋರು. ಈಗ ಮೋಸ್ಟ್ಲಿ ಇನ್ನೂ ಜಾಸ್ತಿ ಆಗಿದೆ. ಚೆನ್ನಾಗಿದ್ದಾರೆ, ಏನು ತೊಂದರೆ ಏನಿಲ್ಲ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟಲ್ಲಿ. ಆಮೇಲೆ ಡಾಕ್ಟ್ರ್ ಹೇಳಿದ್ದೇನು ಅಂದರೆ, he is very fit. ಈ ಆಪ್ರೇಷನ್ ಅಬೌಟ್ 6 ಆಪ್ರೇಷನ್ ಅಟ್ ಎ time ಮಾಡ್ತಾರೆ, 6 ಆಪ್ರೇಷನ್ಸ್. ಅವರ ಇಂಟೆಸ್ಟೈನ್ನ ಇದಕ್ಕೆ ತೆಗೆದು, ಅಲ್ಲ ಪೋರ್ಷನ್ ಆಫ್ it, ಅದನ್ನು ಯೂರಿನ್ ಬ್ಲ್ಯಾಡರಾಗಿ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ. ಸೊ 6 ಆಪ್ರೇಷನ್ ನಡೆಯುತ್ತೆ at a time. About 190 stitches, internal stitches ಇದೆ. ನಾವು ಇದನ್ನು ಡೀಟೇಲ್ಸ್ ಹೇಳಲಿಲ್ಲ, ಯಾಕೆಂದರೆ ಮುಂಚೆ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿ. ಇದು ಭಾಳ ಕಾಂಪ್ಲಿಕೇಟೆಡ್. ಇಂಡಿಯಾದಲ್ಲೂ ಇದ್ದಾರೆ, ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. But one of the best. ಅವರು ಒಂದು 25 ಕೇಸ್ ಮಾಡ್ತಾರೆ ಈ ಪರ್ಟಿಕ್ಯುಲರ್ ಡಾಕ್ಟ್ರು. ಸೊ ಅವರಿಗೆ ಎಕ್ಸ್ಪರ್ಟ್ಸ್ ಇರುತ್ತೆ ಅಂತ ಹೇಳಿ ಮಾಡಿದ್ದಾರೆ. ಇನ್ನು ಉಳ್ಕಿದ್ದು ನಾನು ಹೇಳೋದ್ರ ಬದಲು I think ಶಿವಣ್ಣವರೇ ಫೋಟೋಸು ಮಾಧ್ಯಮದಲ್ಲೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ.
ಸರ್ಜರಿ ಆ್ಯಕ್ಚುಲಿ ಅವ್ರು ಪ್ಲ್ಯಾನ್ ಮಾಡಿದ್ದು 5.5 ತಾಸು ಮಾಡಿದ್ರು. ಕರೆಕ್ಟಾಗಿ 4.75 5 ತಾಸೊಳಗೆ ಮುಗಿಸಿದ್ರು. ಏನು ಕಾಂಪ್ಲಿಕೇಶನ್ಸ್ ಏನೂ ಆಗಲಿಲ್ಲ. ನಾವು ವಿತಿನ್ 4 ಅವರ್ಸ್ ಹೋಗಿ ಮಾತಾಡ್ಸಿದ್ವಿ. ಸ್ವಲ್ಪ ಏರುಪೇರು ಇರ್ತಾವ ಆ ಟೈಮಲ್ಲಿ, ಯಾಕೆಂದರೆ ಬಾಡಿ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಎರಡು ಪ್ಲ್ಯಾನ್ ಮಾಡಿದರು, ಮ್ಯಾನ್ಯುಯಲಿ ಮಾಡಬೇಕಾ ರೋಬೋಟಿಕಲ್ಲಿ ಮಾಡಬೇಕಾ ಅಂತ. ರೋಬೋಟಿಕಲ್ಲಾದರೆ ಒಂದು 7-8 ಹೋಲ್ಸಲ್ಲಿ ಮಾಡ್ತಾರೆ, ಮತ್ತು ಬಾಡಿನ ಉಲ್ಟಾ ಉಲ್ಟಾ ಇಟ್ಬಿಟ್ಟು ಆಪ್ರೇಷನ್ ಮಾಡೋದು ಅದು ರೋಬೋಟಿಕ್ ಆದರೆ. ಬಟ್ ಇವರು they decided to go in manual because his hand is best. ಅವ್ರು ಆ್ಯಕ್ಚುಲಿ ಬೇಲೂರವರು, ಹುಟ್ಟಿ ಬೆಳೆದಿದ್ದು ಮಡ್ರಾಸು, ಬಟ್ ಗೊತ್ತಿಲ್ಲ ಈ ಕಡೆಗೆಲ್ಲ ಪಾಪ ಜಾಸ್ತಿ ಅವ್ರಿಗೆ ಅಷ್ಟೊಂದು ಗೊತ್ತಿಲ್ಲ. ಎಲ್ಲ ಅಲ್ಲೇ ಇರೋದು, 36-37 ವರ್ಷದಿಂದ ಅಲ್ಲೇ ಇದ್ದಾರೆ. ಪಾಪ ಭಾರತಕ್ಕೂ ಬಂದು ಅವರು ಸೇವೆನ ಮಾಡ್ತಾರಂತ ಅವಾವಾಗ ಅವಾವಾಗ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮನ್ನು ಭೇಟಿ ಮಾಡ್ತಕ್ಕಂಥದ್ದು ಅವಕಾಶಗಳು. ಯಾಕೆಂದರೆ ನಾನು ನೋಡಿದೆ ಶಿವಣ್ಣವ್ರ ಫೋಟೋ ಜೊತೆಗೆ ಅವ್ರದ್ದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರು. ಅದನ್ನು ತೋರಿಸಿ ಪಾಪ ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು ಅವರು, ಏನಪ್ಪ ಈ ಥರ ಇದ್ದಾರೆ ಇಲ್ಲೆಲ್ಲ ಅಭಿಮಾನಿಗಳು ಅಂತ. ಅದಕ್ಕೆ ಅವ್ರು ಹೇಳೋದು ಶಿವಣ್ಣವ್ರ ಅಭಿಮಾನಿಗಳು ನಮ್ಮ ಮೇಲೆ ಹೆಂಗೆ ರಿಫ್ಲೆಕ್ಟ್ ಆಗುತ್ತೆ ಅನ್ನೋದಕ್ಕೆ he was so much ಇದ್ರದ್ದು. ಮತ್ತು ತಮಿಳ್ ಪಿಕ್ಚರಲ್ಲಿ ಮಾಡಿದ್ದಾರೆ ಅವ್ರು, ತಮಿಳು ಸ್ವಲ್ಪ ಮಾತಾಡ್ತಾರೆ. ಸೊ ತಮಿಳ್ ಪಿಕ್ಚರಲ್ಲಿ ಶಿವಣ್ಣವ್ರು ನೋಡಿದ್ದಾರೆ. ಅದನ್ನೆಲ್ಲ ನೆನ್ಸ್ಕೊಂಡು ಭಾಳ ಒಂಥರ ಇದು, ಅವ್ರು more like a family member ಆಗಿಬಿಟ್ರು. ಭಾಳ one of the world's best ಹಾಸ್ಪಿಟ್ಲಲ್ಲಿ I think ತೀರ್ಮಾನ ಮಾಡಿದ್ದು ಭಾಳ ಒಳ್ಳೇದಾಯಿತು.
ನಿಮ್ಮ ಮತ್ತೆ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿತ್ತು, ನಿಮ್ಮ ಸಪೋರ್ಟ್
ಹಾಂ, ಹೋಗ್ಬೇಕಲ್ಲ. ನನ್ನ ಬ್ರದರ್ ಇನ್ ಲಾ ಮತ್ತು ನನಗಿಂತ ಬ್ರದರ್ ಇನ್ ಲಾಕ್ಕಿಂತ ನಾನು ಲಾಸ್ಟ್. ಅವ್ರ ಫ್ಯಾನ್ಸ್ ಎಷ್ಟಿದ್ದಾರೆ, ತುಂಬ ಜನರಿದ್ದಾರೆ. ಅವರೆಲ್ಲ ಮೆಸೇಜಸ್ ನಮಗೂ ಕಳಿಸ್ತಾ ಇದ್ರು. ನಮಗೆಲ್ಲ ಕಣ್ಣಲ್ಲಿ ನೀರು ಬಂದ್ಬಿಡೋದು ಅವರೆಲ್ಲ ಮೆಸೇಜ್ ಕಳಿಸಿದ್ರು. ನಾನು ಅದಕ್ಕೆ ಜಾಸ್ತಿ ರಿಯಾಕ್ಟ್ ಮಾಡ್ತಾ ಇರಲ್ಲ. ನಾನು ಮೀಡಿಯಾಗೆಲ್ಲ ಫಸ್ಟ್ ಟೈಮ್ ಮಾತ್ರ, ಯಾಕೆಂದರೆ ಸ್ವಲ್ಪ ಗಾಬರಿ ಇತ್ತು. ಮೀಡಿಯಾದವ್ರು ಫೋನ್ ಮಾಡಿ ಕೇಳೋರು, ಇಲ್ಲ ಸರ್ ಹೇಳಿ ಹೇಳಿ ಅಂತ. ಬಟ್ ಒಂದು it's very complicated, ತುಂಬ ವಿಸ್ತರಣೆ ಆಗ್ತಕ್ಕಂಥ ಒಂದು ವಿಸ್ತರಣೆ ಇರ್ತಕ್ಕಂಥ ಒಂದು operation. It's not a small operation, it's a very very big operation. But ಶಿವಣ್ಣವರು ಅವರ Will power ಇದೆಲ್ಲ ತುಂಬ is very strong ಅಂತ ಹೇಳಿದರು.
will power.
ಆ್ಯಂಡ್ ಏನು ಪಟ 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 ಈಗ ಇನ್ನೂ ಮೋಸ್ಟ್ಲಿ ಈಗ 63 ಅಲ್ಲ 36 ಈಗ. ಸೊ ಬಂದ ಮೇಲೆ ನೀವು 36 ಶಿವಣ್ಣನ ನೋಡ್ತೀರಾ. I am very happy.
Rest ಏನಾದ್ರು ಹೇಳಿದಾರ ಸರ್?
ಮಾಧ್ಯಮದವರು ನೀವೆಲ್ಲ
ರೆಸ್ಟ್ ಇಷ್ಟು ದಿನ ಆ ಥರದ್ದು
ಏನಿಲ್ಲ, ಇನ್ನೆಲ್ಲ ಒಳಗಡೆ ಇಂಟರ್ನಲ್ ವೂಂಡ್ಸ್ ಇರ್ತದಲ್ಲ, ಅದು ವೂಂಡ್ಸ್ ಅಂದರೆ ಎಲ್ಲ ಈಗೆಲ್ಲ ಕ್ಯೂರ್ ಆಗಿಬಿಟ್ಟಿರುತ್ತೆ.
ಇಲ್ಲ ಇಲ್ಲ.
ಹಾಂ, ಕ್ಯೂರ್ ಆಗಿಬಿಟ್ಟಿರುತ್ತೆ. ಅವ್ರು ಬರೋಷ್ಟಿಗೆ ಬಂದಾಗ ಏನು ಅಂತ ಹೇಳಿದರೆ, ಇಲ್ಲ ಸ್ವಲ್ಪ ನೋವು ಅಂತ ಯಾಕೆ ಬರಬೇಕು, ಎಲ್ಲ ಕ್ಲೀನಾಗಿ ಬಂದಿಂದ ಅವ್ರು ರೆಡಿ ಇದ್ದಾರೆ. ಈಗ ನಾಳೆ 16ನೇ ತಾರೀಕು. ಆ್ಯಕ್ಚುಲಿ ನಿನ್ನೆ ನಾನು ಅದನ್ನ ನೋಡ್ಕೊಂಡು ನಾನು ಬುಕ್ ಮಾಡ್ಕೊಂಡ್ಬಿಟ್ಟಿದ್ದೆ. ಬಟ್ ಅದು 2 ದಿವಸ ಆ್ಯಕ್ಚುಲಿ ಅದು ತಪ್ಪು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದ್ವಿ. 16ನೇ ತಾರೀಕು ಇದು ಲಾಸ್ಟ್ ಒಂದು ಟ್ಯೂಬ್ ಇದೆ ಕ್ಯಾಥೆಡ್ರಲ್, ಅದೊಂದು ತೆಗೆದ್ರೆ ಅಲ್ಲಿಗೆ he doesn't have any, ಅವ್ರ ಬಾಡಿಯಲ್ಲಿ ಏನು ಟ್ಯೂಬ್ಸ್ ಆಗಲಿ ಏನು ಇರೋದಿಲ್ಲ. So he's just gonna be any other normal person. ಈಗ ಮೋಸ್ಟ್ಲಿ ಅವರು ನಾವು ನೀವೆಲ್ಲರಿಗಿಂತನೂ ಚೆನ್ನಾಗಾಗಿ ಬರ್ತಾರೆ.
ಅದೇ ನಿಮಗೆಲ್ಲರಿಗೂ ಅವರ ಅಭಿಮಾನಿಗಳಿಗೆ ಆಸೆ ಇತ್ತು, ಅದಾಗಿದೆ. ಅವರ ತಂದೆ ತಾಯಿಯವರ ಆಶೀರ್ವಾದ, ಅವರ ಅಭಿಮಾನಿಗಳ ಆಶೀರ್ವಾದ, ಅವರದೇ ಅಭಿಮಾನಿ ದೇವ್ರುಗಳು ನಂಬ್ಕೊಂಡು ಬಂದವರು. ಅಭಿಮಾನಿ ದೇವ್ರುಗಳು ಮತ್ತು ಡಾಕ್ಟರ್ಸು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಭಾಳ ಸಂತೋಷ. ಅಲ್ಲಿವರೆಗೂ ಅಷ್ಟೇ. ನಾನು ಸ್ವಲ್ಪ ಅಷ್ಟೊಂದು ಇದು ಮಾಡಲಿಲ್ಲ. ನಾನು ನನ್ನ ಡಿಪಾರ್ಟ್ಮೆಂಟ್ದು ಕೂಡ ಎವ್ರಿ ಆಲ್ಟರ್ನೇಟ್ ಡೇಸ್ ನನ್ನ ಡಿಪಾರ್ಟ್ಮೆಂಟ್, ಯಾಕೆಂದರೆ ತುಂಬ ದಿವಸ ಆಮೇಲೆ ಬಟ್ ಅಡ್ವಾಂಟೇಜ್ ಸಿಕ್ಕಿದ್ದೇನು ಅಂದರೆ ರಜೆಗಳು ತುಂಬ ಇದ್ದು. ಈ ಕ್ರಿಸ್ಮಸ್ ರಜಾ, ನ್ಯೂ ಇಯರ್ಸ್ ರಜಾ ಎಲ್ಲ ಇತ್ತಲ್ಲ, ನನಗೆ ಸ್ವಲ್ಪ ಅದು ಹೆಲ್ಪ್ ಆಯಿತು. ಅಲ್ಲೂ ಕೂಡ ಅದೇ ಹೆಲ್ಪ್ ಆಗಿದೆ. ಅವ್ರು ಪ್ಲ್ಯಾನ್ ಮಾಡಿದ್ದು ಹಾಗೆ, ಯಾಕೆಂದರೆ cancer hospital one of the ತುಂಬ ಬ್ಯುಸಿಯೆಸ್ಟ್ ಅದು. ಅದು ಇದರಲ್ಲಿರೋದು, ಮಯಾಮಿಯಲ್ಲಿರೋ ಈ ಪರ್ಟಿಕ್ಯುಲರ್ ಹಾಸ್ಪಿಟಲ್. ಈ ಕ್ರಿಸ್ಮಸ್ ಹಿಂದಿನ ದಿವಸ ಇರೋದ್ರಿಂದ ಲೋಡ್ ಬರೀ 10% ಇತ್ತು.
ಓಹೋ, ಹಂಗಾಗಿ
ಇಲ್ಲಾಂದರೆ ಹಾಂ, ಅದಕ್ಕೆ ಎಲ್ಲ ಕ್ಲೀನಾಗಿ ಆಯಿತು. ಬಟ್ ತುಂಬ ಇದ್ದಾರೆ ಅಲ್ಲೆಲ್ಲ, ವ್ಯವಸ್ಥೆ ಚೆನ್ನಾಗಿದೆ. ಗುಡ್ ಕೂಡ.
ಚಿತ್ರೀಕರಣದಲ್ಲೆಲ್ಲ
ಹಾಂ,
ಫೋನ್ ಗೀನ್ ಎಲ್ಲ
ಚಿತ್ರೀಕರಣದಲ್ಲಿ
ನೋ, ನಿಮ್ಗಿಂತ ಚೆನ್ನಾಗಿದ್ದಾರೆ ಅವರು, don't worry. ಈಗ ಸ್ವಲ್ಪ ಅಲ್ಲಿಂದ ಜಂಪ್ ಮಾಡೋದು, ಮೋಸ್ಟ್ಲಿ ಅಲ್ಲಿಂದ ಜಂಪ್ ಮಾಡ್ತಾರೆ.
ಅಲ್ಲ, ಅಭಿಮಾನಿಗಳೆಲ್ಲ ಸ್ವಲ್ಪ
ಇಲ್ಲ, ಚೆನ್ನಾಗಿ ಏನು is a normal person.
ಅಷ್ಟು ಎನರ್ಜಿ
Shivaraj Kumar ಅವರು ನಿಮಗೆ ಯಾವ ರೀತಿ ಆಗ ಬರಬೇಕೋ ಅದೇ ರೀತಿ ಇದ್ದಾರೆ. ಹೆಂಗೆ ಮುಂಚೆ ಇದ್ರು, ಹೆಂಗೆ ನೀವು ಕಾಣ್ತಾ ಇದ್ರಿ, ಹೆಂಗೆ ಕಾಣ್ಬೇಕಂತ ಕನ್ಸಿಟ್ಕೊಂಡಿದ್ರು ಅಭಿಮಾನಿಗಳು ಅಷ್ಟೇ, ಏನು ಡಿಫ್ರೆನ್ಸ್ ಇಲ್ಲ. ನೀವು ಮರ್ತು ಬಿಡಿ ಇದನ್ನ. ಡಾಕ್ಟರ್ ಹೇಳಿದ್ದಾರೆ.
ಅಂದ್ರೆ ಅವ್ರು ಹೋಗುವಾಗ ಒಂದ್ ಸ್ವಲ್ಪ ಇಮೋಷನಲ್ ಆದ್ರಲ್ಲ, ಹಂಗಾಗಿ ಎಲ್ಲರಿಗೂ ಇಮೋಷನಲ್ ಆಗಿ.
ಸಿ, ಶಿವಣ್ಣವ್ರು ಅದನ್ನ ತಡ್ಕೊಂಡು ನಾವೆಲ್ಲ ಎಲ್ಲ ಏನು ಯೂಶಲಿ ಏನಾಗುತ್ತೆ, ಅವ್ರವರಿಗೆ ವೈಯಕ್ತಿಕವಾಗಿರ್ತಕ್ಕಂಥ ನನ್ಗೇನಾಗಿದೆ ಅಂತ ನಿಮಗೆ ಹೇಳ್ಕೊಳ್ಳೋಕೆ ಇಷ್ಟ ಇದೆಯೋ ಇಲ್ಲೋ ಅನ್ನೋದು ಒಂದಿರುತ್ತೆ.
ಟಚ್ ಆಯ್ತು.
ಹೌದು.
ಶಿವಣ್ಣವ್ರು ಹಂಗಲ್ಲ, ನನಗೆ ಹಿಂಗಾಗಿದೆ, ನಂಗೆ ಹಿಂಗಾಗಿದೆ, ಅದನ್ನ ಎಲ್ಲರ ಜನರ ಮುಂದೆ ಇಟ್ಟರು. ಒಳಗಡೆ ದುಃಖ ಇರುತ್ತೆ. Because ನಾನು ಹೇಳಿದ್ನಲ್ಲ, it's not a small operation. ನಾನು ಅಲ್ಲಿವರೆಗೂ ಹೋಗ್ಬೇಕಾಗಿರ್ಲಿಲ್ಲ. It's not a small operation. ನಾನು ಹೇಳಿದ್ನಲ್ಲ, ನಾನು ಅದನ್ನ ಜಾಸ್ತಿ ವಿಸ್ತರಣೆ ಮಾಡೋಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಅದ್ರ ಮೇಲೆ ಮತ್ತೆ ಎಪಿಸೋಡ್ಸ್ ಮಾಡ್ಬಿಡ್ತಾರೆ. ಬಟ್ ಬೇಡ, ತುಂಬ ದೊಡ್ಡ ಆಪ್ರೇಷನ್ನು, ದೊಡ್ಡ, ತುಂಬ ಚೆನ್ನಾಗಿ ಆಗಿದೆ, ಚೆನ್ನಾಗಿ ಆಗಿ ಬಂದಿದ್ದಾರೆ. ನೀವೇನು ಅನ್ಕೊಂಡಿದ್ದೀರ ಅದಕ್ಕಿಂತ ಚೆನ್ನಾಗಾಗಿ, ಅದಕ್ಕಿಂತ ಅಷ್ಟೇ ಚೆನ್ನಾಗಿ ಬರ್ತಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.